Hi friends, good morning. Mahi vlog ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್ವರಿ. ಸಂಡೇ ಇವತ್ತು ಏನು ಸ್ಪೆಷಲ್ಲು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನೇನು ಮಾಡ್ತಿದ್ದೀರಾ ಪ್ಲ್ಯಾನಿಂಗ್ ಇವತ್ತು ಸಂಡೇಗೆ? ನಾನು ಮಾತ್ರ ಎಲ್ಲೂ ಹೋಗ್ತಿಲ್ಲ, ಮನೇಲೇ ಲಾಗ್ ಮಾಡ್ತಾ ಇದ್ದೀನಿ. ನಾನು ಯೂಟ್ಯೂಬಲ್ಲಿ ವೀಡಿಯೋಸು ರೀಲ್ಸು ಲಾಗ್ ಮಾಡಲಿಕ್ಕೆ ಏನೆಲ್ಲ ನಾನು ವಸ್ತುಗಳನ್ನು ಯೂಸ್ ಮಾಡ್ತೀನಿ ಅಂತೇಳಿ ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಮೈಕನ್ನು ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮೈಕ್ ಅಂದರೆ ಈಗ ಇದರಲ್ಲಿ ಎರಡು ಮೂರು ಥಿಂಗ್ಸ್ ಇರುತ್ತೆ. ನಾನಿವಾಗ ಸ್ವಲ್ಪ ಮೀಡಿಯಮ್ ಇರೋದು ತೊಗೊಂಡಿದ್ದೀನಿ. ಇದ್ರ ರೇಟ್ ಬಂದುಬಿಟ್ಟು ಏಯ್ಟ್ ಹಂಡ್ರೆಡ್ ಫ್ರೆಂಡ್ಸ್. ಸದ್ಯಕ್ಕೆ ನಾನು ಇವಾಗ ಇದು ನಾರ್ಮಲ್ ಇರೋದು ತೊಗೊಂಡಿದ್ದೀನಿ. ನೆಕ್ಸ್ಟು ನನ್ನ ಮಾನಿಟೈಸೇಷನ್ ಆಯ್ತಂದರೆ ನಾನು ಕಾಸ್ಟ್ಲಿ ಇದು ಕಂಪ್ನಿಗೆ ತೊಗೋಬೇಕಂತ ಮಾಡಿದ್ದೀನಿ. ಬಟ್ ಇದನ್ನು ವರ್ಕ್ ಮಾಡುತ್ತೆ ಚೆನ್ನಾಗಿ. ಫಸ್ಟಿಗೆ ಬಂದುಬಿಟ್ಟು ಇದರಲ್ಲಿ ಒಂದು ಪಾರ್ಟ್ಸ್ ಇದೆ ಅಲ್ಲ, ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್. ಇದರಲ್ಲಿ ಈ ಭಾಗ ಬಂದುಬಿಟ್ಟು ಓ ಟಿ ಜಿ ಅಂತ, ಓ ಟಿ ಜಿ ಅಂತೇಳಿ ಫೋನಿಗೆ ಕನೆಕ್ಟ್ ಮಾಡಬೇಕು ಇದನ್ನು. ಇಲ್ಲಿ ನೋಡ್ತಾ ಇದ್ರಲ್ಲ ಓ ಟಿ ಜಿ ಅಂತ, ಇದನ್ನ ಇಲ್ಲಿ ಮೊಬೈಲ್ಗೆ ಕನೆಕ್ಟ್ ಮಾಡಬೇಕು. ಚಾರ್ಜರ್ ಪಿನ್ ಚಾರ್ಜ್ ಮಾಡ್ತೀವಲ್ಲ, ಅಲ್ಲಿ ಕನೆಕ್ಟ್ ಮಾಡಿದರೆ ಇಲ್ಲೊಂದು ಲೈಟ್ ಬ್ಲಿಂಕ್ ಆಗುತ್ತೆ. ಸೊ ಆ ಲೈಟ್ ಬ್ಲಿಂಕ್ ಆದಮೇಲೆ ರೆಡ್ ಕಲರಲ್ಲಿ ಲೈಟ್ ಬ್ಲಿಂಕ್ ಆಗುತ್ತೆ. ಆನಂತರ ಬಂದುಬಿಟ್ಟು ಇದು ಇಷ್ಟೇ, ಇದು ಕನೆಕ್ಟ್ ಮಾಡೋದು. ಇದು ಕನೆಕ್ಟ್ ಆಯಿತು ಅಂತ ಅರ್ಥ. ಇವಾಗ ಕನೆಕ್ಟ್ ಆದಮೇಲೆ ಈ ಮೈಕ್ಗಳಿದಾವಲ್ಲ, ಎರಡು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದರಲ್ಲಿ ಎರಡು ಮೈಕ್ಗಳಿದ್ದಾವೆ. ಈ ಥರ ಬಟನ್ಸ್ ಕೊಟ್ಟಿದ್ದಾರೆ ಮೈಕಿಗೆ. ನಮಗೆ ಎಲ್ಲಿ ಅಡ್ಜಸ್ಟ್ ಆಗುತ್ತೋ ನಮ್ಮ ಡ್ರೆಸ್ಸಲ್ಲಿ ಅಲ್ಲಿ ನಾವು ಇದನ್ನ ಪಿನ್ ಮಾಡ್ಕೋಬೇಕು. ಈ ಥರ ಮೈಕ್ನ ಪಿನ್ ಮಾಡಿಕೊಂಡ್ರೆ ಆಯಿತು. ನಾವೇನು ವಾಯ್ಸ್ ಓವರ್ ಕೊಡ್ತೀವಲ್ಲ ಅದು ನಮ್ಮ ಫೋನಲ್ಲಿ ಕ್ಲಾರಿಟಿಯಾಗಿ ಕೇಳಿಸುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿ ವರ್ಕ್ ಮಾಡುತ್ತೆ. ಮತ್ತು ನಾವೇನಾದರೂ ಯಾರ್ದಾದ್ರೂ ಇಂಟರ್ವ್ಯೂ ಮಾಡಬೇಕಾದ್ರೆ ಇನ್ನೊಂದು ಮೈಕ್ನ ಸಹ ಯೂಸ್ ಮಾಡ್ಬೋದು. ಟೋಟಲ್ ಆಗಿ ಎರಡು ಮೈಕ್ ಬಂದಿದ್ದಾವೆ ಇದರಲ್ಲಿ. ಸೊ ಇದು ಒಂದು ನಾನು ಯೂಸ್ ಮಾಡ್ತಾ ಇರೋದು. ನೆಕ್ಸ್ಟ್ ನಾನು ಸ್ಟ್ಯಾಂಡು ಇದು ಸ್ಟ್ಯಾಂಡ್ ತೋರಿಸ್ತೀನಿ ಫ್ರೆಂಡ್ಸ್. ಇದು ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಇದು ವಿಡಿಯೋಗೆ, ರೀಲ್ಸ್ಗೆ, ವ್ಲಾಗ್ಗೆ ಎಲ್ಲ ಸೆಲ್ಫಿ ಸ್ಟಿಕ್ ಥರ. ಇದು ಫೋಲ್ಡೇಬಲ್, ಇದು ವ್ಲಾಗ್ ಮಾಡಲಿಕ್ಕೆ ಸ್ಟ್ಯಾಂಡ್ ಯೂಸ್ ಮಾಡೋದು. ಬಟ್ ಇದು ಸೆಲ್ಫಿ ಸ್ಟಿಕ್ ಥರ, ಬಟ್ ದೊಡ್ಡ ಸ್ಟ್ಯಾಂಡ್ ಏನೂ ಅಲ್ಲ. ಬಟ್ ಇದರಲ್ಲೇ ಸ್ವಲ್ಪ ಎಕ್ಸ್ಟ್ರಾ ಫೀಚರ್ಸ್ ಇದ್ದಾವೆ, ಅವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಫಸ್ಟು ಇದು ಲಾಕ್ ಆಗಿರುತ್ತೆ ಟೈಟಾಗಿ. ನಮಗೆ ಲೂಸ್ ಬೇಕಾದರೆ ಈ ಬಟನಲ್ಲಿ ನಾವು ಲೂಸ್ ಮಾಡ್ಕೋಬೋದು. ಇದನ್ನ ಸ್ವಲ್ಪ ಲೂಸ್ ಮಾಡ್ಕೊಂಡು ನಮಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ನಾವು ಸೆಟ್ ಮಾಡ್ಕೋಬೋದು. ಸೆಟ್ ಮಾಡಿಕೊಂಡು ಇಲ್ಲಿ ಬಂದುಬಿಟ್ಟು ಈ ಈ ಥರ ಕೊಟ್ಟಿರ್ತಾರೆ. ಈ ಎರಡನ್ನ ನಾವು ಈ ಥರ ಓಪನ್ ಮಾಡಿ ಓಪನ್ ಮಾಡಿಬಿಟ್ಟು ಇಲ್ಲಿ ನಾವು ಫಿಕ್ಸ್ ಮಾಡ್ಕೋಬೇಕು. ಈ ಥರ ಈ ಥರದ್ದು ಫಿಕ್ಸ್ ಮಾಡ್ಕೊಳ್ಳೋದು. ಆಮೇಲೆ ಇದ್ರ ಒಂದು ಸ್ಪೆಷಾಲಿಟಿ ಏನಂದರೆ, ಈ ಸೆಲ್ಫಿ ಸ್ಟ್ಯಾಂಡ್ದು ರೊಟೇಟ್ ಆಗುತ್ತೆ ಫ್ರೆಂಡ್ಸ್. ಇದು ತ್ರೀ ಸಿಕ್ಸ್ಟಿ ಡಿಗ್ರಿವರೆಗೂ ರೊಟೇಟ್ ಆಗುತ್ತೆ. ಇದು ತೋರಿಸ್ತೀನಿ ರೀ.
ಓಕೆ, ನೋಡಿದಿರಲ್ಲ, ಈ ಥರ ಇಟ್ಟಿದ್ದೀನಲ್ಲ, ಇದು ರೊಟೇಟ್ ಆಗುತ್ತೆ ಫ್ರೆಂಡ್ಸ್. ನಮ್ಗೆ ಯಾವ ಕಡೆ ಬೇಕು ಆ ಕಡೆ ತಿರುಗಿಸ್ಕೋಬೋದು. ನೋಡಿದ್ರಲ್ಲ. ಆನಂತರ ಇದನ್ನ ಇಲ್ಲಿ ಲೈಟ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲೊಂದು ಎಸ್ಪೆಷಲಿ ನನಗೆ ರಿಂಗ್ ಲೈಟ್ದು ಸ್ಟ್ಯಾಂಡ್ ಇಲ್ಲ, ನನ್ನ ಚಾನಲ್ ಮಾನಿಟೈಸೇಷನ್ ಆಗೋವರೆಗೂ ತೊಗೋಬಾರ್ದಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಈ ಚಿಕ್ಕ ಸೆಲ್ಫಿ ಸ್ಟಿಕ್ಕಲ್ಲಿ ಯೂಸ್ ಮಾಡ್ತಾ ಇದ್ದೀನಿ ನಾನು ಎಲ್ಲಾನು, ಮೈಕ್ ಮತ್ತು ಸೆಲ್ಫಿ ಸ್ಟಿಕ್ಕಲ್ಲಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎರಡು ಬಟನ್ಸ್ ಇರ್ತವೆ, ಇಲ್ಲಿ ಲೈಟ್ನ ಹಾಕೋಬೋದು ಫ್ರೆಂಡ್ಸ್. ಆಮೇಲೆ ಇದಕ್ಕೆ ಚಾರ್ಜರ್ ಕೊಟ್ಟಿದ್ದಾರೆ, ಚಾರ್ಜರ್ ಪಿನ್. ಅದನ್ನು ಇಲ್ಲಿ ಹಿಂದೆ ಅಡಪ್ಟ್ ಮಾಡಿದರೆ ಬ ಚಾರ್ಜ್ ಆಗುತ್ತೆ. ಸೊ ಯೂಸ್ ಮಾಡ್ಬೋದು. ಇದೊಂದು ನಮಗೆ ರೀಲ್ಸ್ ಮಾಡುವಾಗ, ಸೆಲ್ಫಿ ತಗೊಳ್ಳುವಾಗ ಲೈಟ್ ಚೆನ್ನಾಗಿ ವರ್ಕ್ ಆಗುತ್ತೆ. ಇದಾಯಿತು ಫ್ರೆಂಡ್ಸ್. ಆಮೇಲೆ ಇದ್ರದ್ದು ಬಂದುಬಿಟ್ಟು ಹೈಟ್ ನೋಡ್ತೀರಂದರೆ ಎಷ್ಟು ಉದ್ದ ಬೇಕಾದರೂ ನೀವು ಅಡ್ಜಸ್ಟ್ ಮಾಡ್ಕೋಬೋದು ಫ್ರೆಂಡ್ಸ್. ಅದನ್ನ ತೋರಿಸ್ತೀನಿ. ಈ ಫೋನ್ನ ರಿಮೂವ್ ಮಾಡ್ತೀನಿ ಫಸ್ಟು. ಬಳಸೋದು ತುಂಬ ಈಸಿ ಇದೆ ಫ್ರೆಂಡ್ಸ್, ಬಟ್ ಕ್ವಾಲಿಟಿ ತೊಗೊಂಡೀನಿ. ಇದ್ರ ರೇಟ್ ಬಂದುಬಿಟ್ಟು ಹದಿನೈದು ನೂರ ಎಂಬತ್ತು, ಫಿಫ್ಟೀನ್ ಹಂಡ್ರೆಡ್ ಏಯ್ಟಿ ರುಪೀಸ್. ಈಗ ಬಂದುಬಿಟ್ಟು ನೋಡ್ತೀರಲ್ಲ ಎಷ್ಟು ಹೈಟ್ ಆಗುತ್ತೆ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಈ ಥರ ಇರುತ್ತಲ್ಲ ಫ್ರೆಂಡ್ಸ್, ಬಟನ್ ಓಪನ್ ಮಾಡಬೇಕು. ಇದು ಈ ಥರ ಸ್ಟ್ಯಾಂಡ್ ಆಗಿ ನಿಂತ್ಕೊಳ್ಳುತ್ತೆ. ಈ ರೀತಿ ಸ್ಟ್ಯಾಂಡ್ ಟೈಪ್ ನಿಂತ್ಕೊಳ್ಳುತ್ತೆ ಫ್ರೆಂಡ್ಸ್. ಈ ರೀತಿ ಸ್ಟ್ಯಾಂಡ್ ಥರ ನಿಂತ್ಕೊಳ್ಳುತ್ತೆ. ಈ ಥರ ಸೆಟ್ ಮಾಡ್ಕೋಬೋದು ನಾವು. ಇದನ್ನು ಯಾವ ರೀತಿ ಬೇಕಾದರೂ ಹಿಂದಕ್ಕೆ ಮುಂದಕ್ಕೆ ಈ ಥರ ಫೋಲ್ಡಿಂಗ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ರೀತಿ ಫೋಲ್ಡ್ ಮಾಡ್ಕೋಬೋದು ಫ್ರೆಂಡ್ಸ್. ಆನಂತರ ಇದ್ರ ಹೈಟ್ ಬಂದ್ಬಿಟ್ಟು ನಾವು ಅಡ್ಜಸ್ಟೇಬಲ್ ಮಾಡ್ಕೋಬೋದು, ತೋರಿಸ್ತೀನಿ. ಇದು ಈ ಥರ ಓಪನ್ನು, ಇದು ಮೇಲಕ್ಕೆ ಬಂದಿದೆಲ್ಲ ಫ್ರೆಂಡ್ಸ್. ಈಗ ಇದನ್ನ ನಾವು ಹಿಂಗೆ ತೆಗಿಬೋದು. ಎಷ್ಟು ಬೇಕಾದರೂ ನಾವು ಹೈಟ್ ಮಾಡ್ಕೋಬೋದು ಫ್ರೆಂಡ್ಸ್. ಇದನ್ನ ಸ್ಟ್ಯಾಂಡ್ ಥರ ಇಟ್ಬಿಟ್ಟು ನೋಡ್ತಿದ್ದೀರಲ್ಲ. ಓಕೆ, ಇಷ್ಟೆಲ್ಲ ಇದು ಹೈಟ್ ಆಗುತ್ತೆ ಫ್ರೆಂಡ್ಸ್. ಮತ್ತೆ ಎಷ್ಟು ನಮ್ಗೆ ಹೈಟ್ ಬೇಕಾದರೆ ಅಡ್ಜಸ್ಟ್ ಮಾಡ್ಕೋಬೋದು ನೋಡಿ. ಓಕೆ, ಸಾರಿ, ಕ್ಲೋಸ್ ಆದರೆ ಈ ಥರ ಆಗುತ್ತೆ. ಓಕೆ, ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ಫಿಕ್ಸ್ ಮಾಡ್ಕೋಬೋದು. ಇಲ್ಲ ನಮಗಿನ್ನೂ ಜಾಸ್ತಿ ಬೇಕಂದರೆ ಜಾಸ್ತಿ ಹೈಟ್ ಮಾಡ್ಕೋಬೋದು. ಆನಂತರ ಲಾಸ್ಟಲ್ಲಿ ಇದು ಮಾಡಿಬಿಟ್ಟು ಇಲ್ಲೊಂದು ಪಿನ್ ಇರುತ್ತೆ ಫ್ರೆಂಡ್ಸ್, ಆ ಪಿನ್ನಲ್ಲಿ ಕ್ಲೋಸ್ ಮಾಡ್ಕೋಬೇಕು. ಈ ರೀತಿ ಕ್ಲೋಸ್ ಆಗುತ್ತೆ. ಆನಂತರ ಇದು ಎಲ್ಲಾದರೂ ಹೋಗ್ಬೇಕಂದ್ರೆ ಈ ರೀತಿ ಕ್ಲೋಸ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಬಟನ್ ಇರುತ್ತಲ್ಲ, ಇದನ್ನ ಲೂಸ್ ಟೈಟ್ ಮಾಡ್ಕೊಂಡು ನಾವು ಫಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಆ್ಯಸ್ ಯೂಶುವಲ್ ನಾವು ಜರ್ನಿಗೆ ತೊಗೊಂಡು ಹೋಗ್ಲಿಕ್ಕೂ ಸಹ ಯೂಸ್ ಆಗುತ್ತೆ ಇದು. ಓಕೆ, ನೋಡಿದ್ರಲ್ಲ, ಇದು ಎರಡನೇದು. ಫಸ್ಟ್ ಬಂದ್ಬಿಟ್ಟು ಮೈಕು, ನೆಕ್ಸ್ಟು ಸೆಲ್ಫಿ ಸ್ಟಿಕ್ಕು.
ಆನಂತರ ನೋಡ್ತಿದ್ದೀರಲ್ಲ, ಇದು ನನಗೆ ಆ್ಯಂಟಿ ರಿಫ್ಲೆಕ್ಷನ್ ಸ್ಪೆಕ್ಟ್. ಅಂದರೆ ಇದು ಮೊಬೈಲು ಮತ್ತು ಕಂಪ್ಯೂಟ್ರು ಲ್ಯಾಪ್ಟಾಪ್ ಯೂಸ್ ಮಾಡಬೇಕಾದ್ರೆ ಹಾಕೊಳ್ಳೋದು ಒಂದೊಂದು ಗ್ಲಾಸು. ಇದು ಬಂದ್ಬಿಟ್ಟು ಬ್ಲೂ ಕಟ್ ಅಂತ ಹೇಳ್ತಾರೆ. ಬ್ಲೂ ಕಟ್ ಗ್ಲಾಸ್ ಅಂದರೆ ನಿಮಗೆ ಗೊತ್ತಾಗುತ್ತೆ, ನೆಟ್ಟಲ್ಲಿ ಚೆಕ್ ಮಾಡಿ. ಬ್ಲೂ ಕಟ್ ಅಂದರೆ ನಮಗೆ ಮಾನಿಟರ್ ಒಟ್ಟು ಟಿ ವಿ ಆಯಿತು, ಕಂಪ್ಯೂಟ್ರ್ ಆಯಿತು, ಫೋನ್ ಆಯಿತು, ಲ್ಯಾಪ್ಟಾಪ್ ಆಯಿತು ಯೂಸ್ ಮಾಡಬೇಕಾದ್ರೆ ಹಾಕೊಂಡ್ರೆ ಕಣ್ಣಿಗೆ ಎಫೆಕ್ಟ್ ಆಗಲ್ಲ, ಕ್ಲಿಯರಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಬ್ಲೂ ಕಟ್ ಗ್ಲಾಸ್ ನಾನು ಯೂಸ್ ಮಾಡ್ತಾ ಇರೋದು. ಇದು ಬಿಟ್ಟು ಇನ್ನು ಬೇರೆ ಹೇಳ್ಬೇಕಂದ್ರೆ ನಾನು ರೀಲ್ಸಲ್ಲಿ ನೋಡಿರ್ತೀರಲ್ಲ ಎಲ್ಲ ಈ ಸ್ಪೆಕ್ಸ್ಗಳು, ಕೂಲಿಂಗ್ ಗ್ಲಾಸಸ್ ಸ್ಪೆಕ್ಸ್ ನಂದು ರೆಗ್ಯುಲರ್ ಯೂಸ್ ಮಾಡ್ತಿರೋದು. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ಆಗಿ. ಇನ್ನೊಂದು ಬಿಟ್ಟರೆ ಇನ್ನೊಂದು ಏನಂದರೆ ಲ್ಯಾಪ್ಟಾಪ್ ಇದೆ ನನ್ನ ಕಡೆ. ಇದು ಬಂದ್ಬಿಟ್ಟು ಹೆಚ್ ಪಿ ಲ್ಯಾಪ್ಟಾಪ್ ಫ್ರೆಂಡ್ಸ್. ಚೆನ್ನಾಗಿದೆ, ವರ್ಕಿಂಗ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಇದನ್ನು ಯೂಸ್ ಮಾಡ್ತೀನಿ ನಾನು ಆಗಾಗ ಪ್ಲೇ ಮಾಡಲಿಕ್ಕೆ. ಸಣ್ಣ ಪುಟ್ಟ ಎಡಿಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಟ್ ನಾನು ಸಿಸ್ ಇನ್ನೊಂದು ಸಿಸ್ಟಮ್ ಇದೆ ನಂದು ಆ್ಯಕರ್ದು, ಅದನ್ನು ನಾನು ತೆಗೆದಿಟ್ಟಿದ್ದೀನಿ ಮೇಲ್ಗಡೆ. ಇನ್ನೂ ಅದನ್ನ ನಾನು ಫಿಟ್ ಮಾಡಿಲ್ಲ. ಅದನ್ನು ಫಿಟ್ ಮಾಡಿ ಇನ್ನೂ ನಾನು ಚೆನ್ನಾಗಿ ಎಡಿಟಿಂಗ್ ಮಾಡಿ ಚೆನ್ನಾಗಿರೋ ಕ್ವಾಲಿಟಿ ವೀಡಿಯೋಸ್ನ ಕೊಡಬೇಕಂತ ಮಾಡಿದ್ದೀನಿ ಫ್ರೆಂಡ್ಸ್ ಇನ್ ಫ್ಯೂಚರ್. ಬಟ್ ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ನೀವು ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದ್ರಿ ನನ್ನೆಲ್ಲ ವೀಡಿಯೋಸ್, ಈಗ ರೀಲ್ಸ್ ಅಂತ ನೋಡ್ತಾ ಇದ್ದೀರಿ ಶಾರ್ಟ್ಸು, ಅದ್ರ ಜೊತೆಗೆ ವೀಡಿಯೋಸ್ನ ಸಹ ನೋಡಿದರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಚಾನಲ್ ಮಾನಿಟೈಸೇಷನ್ಗೂ ನನಗೆ ಹೆಲ್ಪ್ ಆಗುತ್ತೆ. ಸೊ ಚಾನಲ್ ಮಾನಿಟೈಸೇಷನ್ ಆದಮೇಲೆ ನಾನು ಇನ್ನೊಂದು ಚಾನಲ್ನ ಸ್ಟಾರ್ಟ್ ಮಾಡ್ಬೇಕಂತಿದ್ದೀನಿ. ನನಗೆ ನಾನಿವಾಗ ಎಮ್ ಕಾಮ್ ನೆಟ್ ಆಗಿದೆ ನಂದು. ನಾನು ಗೆಸ್ಟ್ ಫ್ಯಾಕಲ್ಟಿ ಇದ್ದೆ, ಗೆಸ್ಟ್ ಲೆಕ್ಚರರ್ ಇದ್ದೆ. ಈ ವರ್ಷ ನಾನು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ದೀನಿ. ಸೊ ನಾನು ಎಜುಕೇಷನ್ನು ಮತ್ತು ಕಾಮರ್ಸ್ ಇದ್ರಲ್ಲಿ ಬಗ್ಗೆ ನಾನು ಒಂದು ವೀಡಿಯೋ ಮಾಡಬೇಕಂತ ಮಾಡಿದ್ದೀನಿ ಫ್ರೆಂಡ್ಸ್, ಕರಿಯರ್ ಬಗ್ಗೆ ಸ್ಟೂಡೆಂಟ್ಸ್ಗೆ. ಅದು ನೆಕ್ಸ್ಟ್ ಚಾನಲ್ ಇನ್ನೊಂದು ಚಾನಲ್ ಓಪನ್ ಮಾಡ್ತೀನಿ. ಬಟ್ ಈ ಚಾನಲ್ ಚೆನ್ನಾಗಿ ನನಗೆ ರನ್ ಆಗಬೇಕು ಫಸ್ಟು, ಅದಕ್ಕೆ ನಿಮ್ಮ ಸಪೋರ್ಟ್ ನನಗೆ ಬೇಕು ಫ್ರೆಂಡ್ಸ್. ದಯವಿಟ್ಟು ಎಲ್ಲ ವೀಡಿಯೋಸ್ನ ನೋಡಿ, ಲಾಂಗ್ ವೀಡಿಯೋಸ್ನ ದಯವಿಟ್ಟು ಎಲ್ಲ ವೀಡಿಯೋಸ್ನ ನೋಡಿ, ನಂದು ಸಪೋರ್ಟ್ ಮಾಡಿ. ಈ ಲ್ಯಾಪ್ಟಾಪ್ ಬಂದುಬಿಟ್ಟು ಹೆಚ್ ಪಿ, ಕಂಡೀಷನ್ ಚೆನ್ನಾಗಿದೆ, ವರ್ಕಿಂಗ್ ಕಂಡೀಷನ್. ಇದರಲ್ಲಿ ಪ್ಲೇ ಮಾಡೋದು ಆಗಾಗ ಸ್ವಲ್ಪ ಎಡಿಟಿಂಗ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಇನ್ನು ನಾನು ತುಂಬ ಕಲಿಯೋದು ತುಂಬ ಇದೆ ಎಡಿಟಿಂಗಲ್ಲಿ. ಸೊ ಇದೊಂದು ನನಗೆ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಸ್ಟೂಲು ನಾನು ಇವೆಲ್ಲ ಯೂಸ್ ಮಾಡ್ತಿರೋದು ಯೂಟ್ಯೂಬ್ ವ್ಲಾಗ್ ಮತ್ತು ರೀಲ್ಸ್ ಮಾಡಲಿಕ್ಕೆ. ಇನ್ನೂ ನಾನು ತೊಗೋಬೇಕು, ರಿಂಗ್ ಲೈಟ್ ತೊಗೋಬೇಕು, ಆಮೇಲೆ ಸ್ಟ್ಯಾಂಡ್ ತೊಗೋಬೇಕು, ಕ್ಯಾಮ್ರಾ ಸ್ಟ್ಯಾಂಡು. ಬಟ್ ನನಗೆ ಇವಾಗಲೇ ಬೇಡ ಅನಿಸ್ತಿದೆ, ಯಾಕಂದರೆ ನಾನು ಸ್ವಲ್ಪ ಮಾನಿಟೈಸೇಷನ್ ಆದರೆ ನಾನು ತುಂಬ ಇನ್ನೂ ಚೆನ್ನಾಗಿ ಅದಕ್ಕೆ ಸಂಬಂಧಪಟ್ಟದ್ದೊಂದು ನಂದು ಒಂದು ರೂಮ್ನೇ ರೆಡಿ ಮಾಡ್ಕೊಂಡ್ಬಿಡ್ತೀನಿ ನಾನು ಯೂಟ್ಯೂಬ್ಗೋಸ್ಕರ. ಸೊ ಅಲ್ಲಿವರೆಗೂ ಇಷ್ಟನೇ ನಾನು ಮ್ಯಾನೇಜ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ವ್ಲಾಗು. ಇವಿಷ್ಟು ನನ್ನ ಒಂದು ಯೂಟ್ಯೂಬ್ಗೆ ಯೂಸ್ ಆಗ್ತಿರೋ ವಸ್ತುಗಳು, ಐಟಮ್ಸ್. ಹೇಗನ್ನಿಸ್ತು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಇನ್ನೂ ನಾನು ಏನೆಲ್ಲ ತಗೋಬೋದು, ಇನ್ನೂ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು ನಾನು ಯೂಟ್ಯೂಬ್ ವೀಡಿಯೋಸಲ್ಲಿ, ಇನ್ನು ಏನೇನು ನಾನು ಆ್ಯಡ್ ಮಾಡಬೇಕು ಚೇಂಜಸ್ ಎಡಿಟ್ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಹ್ಯಾಪಿ ಸಂಡೇ ಎಲ್ರಿಗೂ. ನನ್ನ ಚಾನಲ್ ನೋಡ್ತಾ ಇರಿ, ಈ ವಿಡಿಯೋಗೆ ಲೈಕ್ ಮತ್ತು ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ ಫ್ರೆಂಡ್ಸ್. ನಮಸ್ತೆ.